ನಮಸ್ತೆ. ಮನಸ್ಸು ಜೋಪಾನ, ಮೌನದ ನೋವಿಗೆ ಅಕ್ಷರಗಳ ಮುಲಾಮು ಬರೆದಿರೋದು Padachinha ಅವರು. ಬನ್ನಿ, ಪ್ರೀತಿಯಲ್ಲಿ ಸೋತರೆ ತಪ್ಪೇನಿಲ್ಲ ಅನ್ನೋ ಚಾಪ್ಟ್ರಲ್ಲಿ ಪ್ರೀತಿ ಪ್ರೀತಿ ಅನ್ಕಂಡೀಷ್ನಲ್ ಲವ್ ಇಟ್ಕೊಂಡು ಕ್ಷಮೆ ಕೇಳೋದ್ರಿಂದ, ಅಂದರೆ ಅನ್ಕಂಡೀಷ್ನಲಿ ನೀವು ಸೋಲೋದ್ರಿಂದ, ಪ್ರೀತಿಯಿಂದ ಸೋಲೋದ್ರಿಂದ ತಪ್ಪೇನೂ ಇಲ್ಲ, ಅಂದರೆ ನಿನಗದು ಎಫೆಕ್ಟ್ ಆಗಬಾರ್ದು ಅಂತಷ್ಟೇ ನಾನು ಹೇಳ್ತಾ ಇದ್ದೀನಿ ಅಂತ ಮನಸ್ಸು ನನಗೆ ಹೇಳ್ತು, ಅಂದರೆ ನಮಗೆಲ್ಲ ಹೇಳ್ತು. ಇವಾಗ ಮನಸ್ಸು ಅದನ್ನು ಇನ್ನೊಂದು ಸ್ವಲ್ಪ ಸೇಮ್ ಎಕ್ಸಾಂಪಲ್ ಕೊಟ್ಟು ಅರ್ಥ ಮಾಡಿಸ್ತಾ ಇದೆ. ಏನು ಅರ್ಥ ಮಾಡಿಸ್ತಾ ಇದೆ ನೋಡೋಣ. ನೋಡಿ, ಎಲ್ಲಾದರೂ ಹೋಗಿ ನಾನು ಈ ಕೆಲಸ ಮಾಡಿದ್ದೀನಿ, ಈ ನಮ್ಮ ಚಿಕ್ಕಮಗಳೂರು ಆ ಥರ ಕಡೆ ಎಲ್ಲ ಹೋದಾಗ, ಅಥವಾ ಮಡಿಕೇರಿ ಈ ಥರ ಎಲ್ಲೇ ಒಂದು ನೇಚರ್ ಪ್ಲೇಸ್ಗೆ ಹೋದರೆ, ಅಥವಾ ಸಮುದ್ರದ ಹತ್ರ ಮ್ಯಾಂಗ್ಳೂರ್ ಅಂತ ಕಡೆ ಹೋದಾಗ ನಾನು ಟೈಮ್ ಕೇಳ್ಕೊಂಡು, ಇವನ್ ನಾನು ಮಾಲ್ಡೀವ್ಸ್ಗೆ ಹೋದಾಗಲೂ ಕೂಡ, ನಾನು ನನ್ನ ಹಸ್ಬೆಂಡ್ ಅಲ್ಲಿಗೆ ಹೋದಾಗ ನಾನು ಅವ್ರಿಗೆ ಹೇಳ್ದೆ, ನನಗೆ ಒಂದು ಸ್ವಲ್ಪ ಟೈಮ್ ಕೊಡು, ನಾನು ಒಬ್ಬಳೇ ಓಡಾಡ್ಕೊಂಬರ್ತೀನಿ ಅಂತ. ಈವನ್ ಎಂಥ ಸಿಚುಯೇಷನಲ್ಲೂ ನಾನು ಆ ಥರ ನೇಚರ್ ಕಡೆ ಇದ್ದಾಗ ಸುಮ್ಮನೆ ಹೋಗಿ ಆ ನದಿ ತೀರದಲ್ಲಿ ಸುಮ್ಮನೆ ಲಾಂಗ್ ವಾಕ್ ಹೋಗೋದು, ಆಮೇಲೆ ಕಾಡಲ್ಲಿ ಲೈಕ್ ನೀವು ಹಿಂದೆ ಬರ್ತೀರ ನಾನು ಮುಂದಕ್ಕೆ ಹೋಗಿ, ನೀವು ಮುಂದಕ್ಕೆ ಹೋಗಿ ನಾನು ಹಿಂದೆ ಬರ್ತಿರ್ತೀನಿ ಅಂತ, ಅಥವಾ ಎಲ್ಲಾದರೂ ಹೋದಾಗ ಒಬ್ಬರೇ ಹೋಗಿ ಕೂತು ಒಂದು ಕಡೆ ಸುಮ್ಮನೆ ಕೂತ್ಕೊಳ್ಳೋದು, ಜೋರು ಗಾಳಿ ಬೀಸೋ ಕಡೆ ಬೆಟ್ಟದ ಮೇಲೆ ಹತ್ತಿ ಕೂತ್ಕೊಳ್ಳೋದು, ಇವೆಲ್ಲ ನಾನು ಮಾಡ್ತಿರ್ತೀನಿ. ನನಗೆ ಹತ್ರದಲ್ಲಿರೋರಿಗೆ ಗೊತ್ತಿದೆ, ಹೋಗಿ ಸುಮ್ಮನೆ ಕೂತ್ಕೊಳ್ತೀನಿ. ಸೊ ಎಷ್ಟು ಮಾತುಕತೆ ನಡೆಯುತ್ತೆ ಅಂದರೆ ಮನಸ್ಸಿನ ಜೊತೆಗೆ ನಮ್ಮ ಜೊತೆಗೆ ನನ್ನ ನಾನು ಪ್ರಶ್ನೆ ಕೇಳ್ತೀನಿ, ಅದು ಹೇಳುತ್ತೆ, ಅದು ಹೇಳೋದನ್ನು ನಾನು ಕೇಳ್ತೀನಿ, ಈ ಥರ ತುಂಬ ನಡೀತಾ ಇರುತ್ತೆ. ಇದೆಲ್ಲ ಮಾಡಿ ಆಯಿತಾ, ಯಾರ್ಯಾರ ಜೊತೆನೋ ಮಾತಾಡಿ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ನಿಮ್ಮ ಜೊತೆ ನೀವು ಮಾತಾಡಿ ಸ್ವಲ್ಪ ಮನ್ಸು ಮಾತು ಕೇಳಿ. ಓಕೆ, ಸೊ ಅದಕ್ಕೆ ಇವಾಗ ಹೇಗೆ ಮನಸ್ಸು ನೆಕ್ಸ್ಟು ಅರ್ಥ ಮಾಡ್ಸೋಕ್ಕೆ ಟ್ರೈ ಮಾಡ್ತಿದೆ ನೋಡೋಣ. ಸಂತ ಏಕನಾಥರು ಒಮ್ಮೆ ಗೋದಾವರಿ ನದಿಯಲ್ಲಿ ಸ್ನಾನಕ್ಕೆ ಹೋಗಿದ್ರು, ಒಬ್ಬರು ಸಂತರು ಆಯಿತಾ. ಅಲ್ಲಿ ಒಬ್ಬ ವ್ಯಕ್ತಿ ಅವರ ಮೇಲೆ ಚಪ್ಪಲಿ ಎಸೆದು ಹಾಸ್ಯ ಮಾಡ್ದ. ಏಕನಾಥರು ಶಾಂತವಾಗಿ ಮತ್ತೆ ಮರಳಿ ಹೋಗಿ ಪುನಃ ಸ್ನಾನ ಮಾಡ್ಕೊಂಡು ಬಂದರು. ಆದರೆ ಮತ್ತೆ ಅವನು ಅದೇ ಕೆಲಸ ಮಾಡ್ದ, ಇವರು ಮತ್ತೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದರು. ಇದೇ ಥರ ನೂರ ಎಂಟು ಬಾರಿ ನಡೀತು. ಯಪ್ಪ, ನೂರ ಎಂಟು ಬಾರಿ ಚಪ್ಪಲಿ ಎಸೆದಿದ್ದಾರೆ, ಇವ್ರು ಹೋಗಿದ್ದಾರೆ, ಸ್ನಾನ ಮಾಡ್ಕೊಂಡು ಬಂದಿದ್ದಾರೆ. ಅಷ್ಟೊಂದು ತಾಳ್ಮೆ ಬೇಕಾ ನೋಡೋಣ.
ಏಕನಾಥರು ಒಮ್ಮೆಯೂ ಕೋಪಗೊಳ್ಳಿಲ್ಲ, ಒಂದು ಸ್ವಲ್ಪನೂ ಕೋಪ ಮಾಡ್ಕೊಳ್ಳಿಲ್ಲ. ಜನರು ಅವರಿಗೆ ಯಾಕೆ ಕೋಪಗೊಳ್ತಾ ಇಲ್ಲ ಅಂತ ಕೇಳಿದಾಗ ಅವ್ರು ಏನು ಹೇಳಿದ್ರಂತೆ ಗೊತ್ತಾ? ಯಾರೋ ಮಾಡಿದ ದುರಾಚರಣೆಯಿಂದ ನಾನು ನನ್ನ ಸ್ವಭಾವವನ್ನು ಬದಲಾಯಿಸಿಕೊಳ್ಬೇಕಾ ಅಂತ ಕೇಳಿದ್ರಂತೆ. ಅವನು ಒಳ್ಳೆ ರೀತಿಯಲ್ಲಿ ಅಂದರೆ ಅವನೇ ದುರಾ ದುರಾಚರಣೆ ಮಾಡ್ತಿದ್ದಾನೆ, ಅವನಿಗೋಸ್ಕರ ನಾನು ಬದಲಾಗಬೇಕಾ ಅಂದರೆ ಇದಕ್ಕೆ ಏನು ಹೇಳ್ತಾರೆ ಗೊತ್ತಾ? ಜಗಳ ಮಾಡೋಕ್ಕೂ ಕೂಡ ಅವ್ರ ಜೊತೆ ಜಗಳ ನನ್ನ ಜೊತೆ ಜಗಳ ಮಾಡೋಕೆ ಅವ್ರಿಗೆ ಯೋಗ್ಯತೆ ಇಲ್ಲ ಅಂತೀವಲ್ಲ, ಆ ಥರ ಅವ್ರಿಗೋಸ್ಕರ ನಾವು ಬದಲಾಗಬೇಕಾ ಅಂತ ಕೇಳಿದ್ರಂತೆ. ಯಾರೋ ಏನೋ ಮಾಡಿದ್ರು, ಏನೋ ಹೇಳಿದ್ರು ಎಂಬ ಎನ್ನೋ ಕಾರಣಕ್ಕೆ ನಮ್ಮೊಳಗಿರೋ ಶಾಂತಿಯನ್ನು ನೀರಿಗೆ, ನಮ್ಮೊಳಗಿನ ಶಾಂತಿಯ ನೀರಿಗೆ ಕಲ್ಲು ಎಸೆಯುವ ಅವಶ್ಯಕತೆ ಇಲ್ಲ. ಅಲ್ಲಿ ಬೇರೆ ಏನು ಮಾಡ್ಬೋದು ಅದನ್ನು ಮಾಡೋಣ, ಬಟ್ ಕೋಪ ಮಾಡಿಕೊಂಡು ಅವ್ರಿಗೋಸ್ಕರ ರಿಯಾಕ್ಟ್ ಮಾಡಿ ಟೈಮ್ ವೇಸ್ಟ್ ಮಾಡೋ ಅಗತ್ಯ ಇಲ್ಲ. ಹಾಗೆ ಅಬ್ರಹಂ ಲಿಂಕನ್ ಒಮ್ಮೆ ವಕೀಲನಾಗಿದ್ದಾಗ ತನ್ನ ಗ್ರಾಹಕರೊಬ್ಬರು ತಪ್ಪಾಗಿ ಹೆಚ್ಚು ಹಣ ನೀಡಿದಾಗ ಅವರನ್ನು ಮೈಲಿಗಳಷ್ಟು ದೂರ ಹುಡುಕಿಕೊಂಡು ಹೋಗಿ ಆ ಹಣವನ್ನು ಹೆಚ್ಚು ದುಡ್ಡು ಕೊಟ್ಟಿದ್ದೀರಾ ಅಂತ ಹೇಳಿ ವಾಪಸ್ ಕೊಟ್ಟು ಬಂದ್ರಂತೆ. ಜನರು ಇದನ್ನು ನೋಡಿ ಹಾಸ್ಯ ಮಾಡಿದ್ರಂತೆ. ನಿಂಗೇನು ಜಾಸ್ತಿ ಕೊಟ್ಟಿದ್ದಾರೆ ಅಂತೇಳಿ ಇಟ್ಕೊಳ್ಳೋದು ಬಿಟ್ಟು ನೀನು ಮತ್ತೆ ಅಷ್ಟು ದೂರ ಹೋಗಿದ್ಯಲ್ಲ, ಹೋಗಲಿ ಹತ್ತಿರ ಇದ್ದರೆ ಕೊಡ್ಬೋದು, ಅಷ್ಟು ದೂರ ಹುಡ್ಕೊಂಡು ಹೋಗಿ ಕೊಟ್ಟು ಬಂದಿದ್ಯಲ್ಲ, ಅಷ್ಟೊಂದು ಒಳ್ಳೆಯವನು ಅನ್ಸ್ಕೊಳ್ಳೋಕ್ಕೆ ನಿನಗೆ ಆಸೆನ, ಹಾಗೆ ಹೀಗೆ ಅಂತ ಹಾಸ್ಯ ಮಾಡಿದ್ದಾರೆ. ಆಗ ಅವರು ಏನು ಹೇಳಿದ್ರಂದ್ರೆ, ನಾನು ಒಳ್ಳೆಯದನ್ನು ಮಾಡಿದಾಗ ನನಗೆ ಸಂತೋಷ ಆಗತ್ತೆ, ನಾನು ತಪ್ಪು ಮಾಡಿದ್ರೆ ನನಗೆ ಕೆಟ್ಟದು ಅಂತ ಅನ್ಸುತ್ತೆ, ಅದೇ ನನ್ನ ಧರ್ಮ. ಯಾರಿಗೋ ಒಳ್ಳೆಯವ್ರು ಅನ್ಸ್ಕೊಳಕ್ಕೋ ಯಾರೋ ನನ್ನನ್ನು ಕೆಟ್ಟವರು ಅಂತಾರೆ, ಇದು ಯಾವುದು ನನ್ನ ಮೇಲೆ ಪ್ರಭಾವ ಬೀರಲ್ಲ. ಆದರೆ ನನ್ನ ಬಗ್ಗೆ ನನಗೆ ಒಳ್ಳೆಯ ಅನುಭವ ಆಗಬೇಕು, ನನ್ನ ಬಗ್ಗೆ ನನಗೆ ಚೆನ್ನಾಗಿ ಅನಿಸ್ಬೇಕು, ಆ ಕೆಲಸಗಳನ್ನ ಮಾಡೋದೇ ನನ್ನ ಧರ್ಮ ಅಂತ. ನೋಡಿ, ಇವ್ರು ಅವ್ರೋಗಿ ಹುಡ್ಕೊಂಡೋಗಿ ಕೊಟ್ಟು ಬಂದಿದ್ದು ಅವರ ಆತ್ಮ ತೃಪ್ತಿಗೋಸ್ಕರ, ಇನ್ನೇನಕ್ಕೂ ಅಲ್ಲ. ಜಗತ್ತಿನ ದೃಷ್ಟಿಯಲ್ಲಿ ಹೇಗಿರುತ್ತೆ ಅನ್ನೋದಕ್ಕಿಂತ ಆತ್ಮಸಾಕ್ಷಿ ಮುಖ್ಯ. ಜಗತ್ತು ನಮ್ಮನ್ನು ಹೇಗೆ ನೋಡ್ತಾ ಇದೆ ಅನ್ನೋದಕ್ಕಿಂತ ನಮ್ಮ ಆತ್ಮಸಾಕ್ಷಿ ಪ್ರಕಾರ ನಾವು ಹೇಗಿದ್ದೀವಿ ಅನ್ನೋದು ತುಂಬ ಮುಖ್ಯ. ಅದು ನಮ್ಮ ನಡೆಯನ್ನು ತೋರಿಸುತ್ತೆ. ನಿನಗೆ ಇನ್ನೊಂದು ವಿಷಯವನ್ನು ಹೇಳಬೇಕು ಅನ್ನಿಸ್ತಾ ಇದೆ, ಹೇಳ. ಜೀವನದಲ್ಲಿ ವಿಧ ವಿಧವಾದ ಜನರು ಬರ್ತಾರೆ. ಕೆಲವರು ನಿನಗೆ ಅತ್ಯಂತ ಹತ್ತಿರದವರಾಗಿರ್ತಾರೆ. ಕೆಲವರ ಬಳಿ ನೀನು ಏನು ಬೇಕಾದರೂ ಹೇಳ್ಕೋಬಹುದು, ನೀನು ಹೇಳ್ತಾ ಇದ್ರೂ ಅವರಿಗೆ ಏನು ಬೇಕಾದರೂ ಹೇಳ್ಕೊ ಹೇಳ್ಕೊಬಲ್ಲೆ ಅನ್ಸುತ್ತೆ. ಇನ್ನೂ ಹೇಳುತ್ತಿರುವೆ ಇನ್ನೂ ಹೇಳುತ್ತಿರುವೆ ಎಂದು ಅವರಿಗೆ ವಿವರಿಸುವ ಅಗತ್ಯವಿರೋದಿಲ್ಲ. ಕೆಲವ್ರಿಗೆ ವಿವರಿಸೋ ಅಗತ್ಯ ಇರೋದಿಲ್ಲ, ಅವ್ರಿಗೆ ನೀನೇನು ಅಂತ ಅರ್ಥ ಮಾಡ್ಕೊಳ್ತಾರೆ. ಹಾಗೆ ಅವರ ಮಾತಿಗೆ ಭಾವ ಅರ್ಥ ಆಗುತ್ತೆ, ಅವರ ಅವರಿಗೆ ನಿನ್ನ ಮಾತಿನ ಭಾವ ಅರ್ಥ ಆಗುತ್ತೆ. ನೀನು ಮಾತಾಡೇ ಅರ್ಥ ಮಾಡಿಸ್ಬೇಕು ಅಂತ ಏನಿಲ್ಲ, ನಿನ್ನ ಭಾವನೆಗಳನ್ನೇ ಅವ್ರು ಅರ್ಥ ಮಾಡ್ಕೊಳ್ತಾರೆ. ಅಂಥವರ ಜೊತೆ ಕೆಲವೊಮ್ಮೆ ಜಗಳವಾದರೂ ಪರಿಸ್ಥಿತಿ ಅರ್ಥವಾದಾಗ ಎಲ್ಲ ಸರಿ ಹೋಗುತ್ತೆ. ನೋಡಿ, ನಮ್ಮ ಜೀವನದಲ್ಲಿ ವಿಧ ವಿಧವಾದ ಜನರು ಬರ್ತಾರೆ. ಒಂದೇ ಥರ ಜನಗಳು ನಮ್ಮ ಲೈಫಲ್ಲಿ ಎಂಟ್ರಿ ಆಗಲ್ಲ. ನಾವು ಯಾವಾಗಲೂ ಒಂದೇ ಥರ ಇರೋದಿಲ್ಲ ಅಲ್ವಾ? ಡಿಫ್ರೆಂಟ್ ಡಿಫ್ರೆಂಟ್ ಪೀಪಲ್ ನಮ್ಮ ಲೈಫಲ್ಲಿ ಎಂಟ್ರಿ ಆದಾಗ ಮೇಜರ್ ಆಗಿ ನಮಗಿಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಕೆಲವರು ನಮಗೆ ತುಂಬ ಹತ್ತಿರ ಆಗ್ಬಿಡ್ತಾರೆ, ಇವ್ರ ಹತ್ರ ಏನು ಹೇಳ್ಕೊಂಡ್ರು ನನಗೆ ಪ್ರಾಬ್ಲಮ್ ಇಲ್ಲಪ್ಪ, ಇವ್ರ ಹತ್ರ ನಾನು ಏನಾದರೂ ಹೇಳ್ಕೊಬೋದು ಅನ್ನೋಷ್ಟು ಸ್ವಾತಂತ್ರ್ಯ ಅಂತ ನಮಗೆ ಅನ್ಸುತ್ತೆ. ಹಾಗೆ ಭಯ ಇರೋದಿಲ್ಲ. ಆಮೇಲೆ ನಾವು ಅವ್ರ ಹತ್ರ ಹೇಳ್ಕೊಳ್ಳೋ ಅಗತ್ಯನೂ ಇರೋದಿಲ್ಲ. ಪದಗಳ ಮೂಲಕ ನಮ್ಮ ಭಾವನೆನೇ ಅವ್ರು ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಅಂಥ ವ್ಯಕ್ತಿ ಜೊತೆ ನಿಮ್ಗೇನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು, ತೊಂದರೆ ಆಯಿತು ಅಂತ ಅಂದರೆ ಮತ್ತೆ ಅದನ್ನು ಆ ಪರಿಸ್ಥಿತಿ ಅರ್ಥ ಇಬ್ರಿಗೂ ಆಗತ್ತೆ. ಯಾಕೆ ಈ ಜಗಳ ಆಯಿತು ಅಂತ ಇಬ್ರಿಗೂ ಇಬ್ರಿಗೂ ಅರ್ಥ ಆಗತ್ತೆ, ಈ ಜಗಳ ಆಗಿದ್ದಕ್ಕೆ ಕಾರಣ ಏನು, ಈ ಪರಿಸ್ಥಿತಿ ಏನು ಅಂತ. ಆಗ ಮತ್ತೆ ಹೊಂದ್ಕೊಂಡು ಮತ್ತೆ ಚೆನ್ನಾಗಿ ಬದುಕೋ ಅಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಓಕೆ, ಆದರೆ ಅರ್ಥನೇ ಮಾಡ್ಕೊಂಡಿರ್ ಅರ್ಥನೇ ಮಾಡ್ಕೊಳ್ಳಲ್ವಲ್ಲ ಅಂಥವ್ರ ಹತ್ರ ನೀವೇನು ಎಕ್ಸ್ಪ್ಲೈನ್ ಮಾಡಿದ್ರೂ ಯೂಸ್ ಇಲ್ಲ. ಅವ್ರ ಜೊತೆ ಮತ್ತೆ ಹೊಂದ್ಕೊಳ್ಳೋಣ ಅಂದರೂ ಕೂಡ ಅದು ಆಗಲ್ಲ. ಹಾಗಾಗಿ ಇಲ್ಲಿ ಆಗಾಗ ಸಿಗುವವರು, ಮಾತನಾಡುವವರು, ಏನಾದರೂ ಕೆಲಸಕ್ಕೆ ಸಂಬಂಧಿಸಿದಂತೆ ಮಾತ್ರ ಮಾತುಕತೆ ನಡೆಸುವವರು, ಕೆಲಸಕ್ಕೆ ಸಂಬಂಧಿಸಿದಂತೆ ಎಂದ ಮಾತ್ರಕ್ಕೆ ಅವರು ಕೆಟ್ಟವರು ಅಥವಾ ಸಾರ್ ಸ್ವಾರ್ಥಿಗಳು ಅಂತ ಅಲ್ಲ. ನಿನ್ನ ನಿನ್ನ ಮತ್ತು ಅವರ ಸಂಬಂಧದ ಮಿತಿ ಅಷ್ಟೆ. ಕೆಲವರು ಕೆಲಸ ಇದ್ದಾಗಷ್ಟೇ ಕಾಲ್ ಮಾಡ್ತಾರೆ ಅಂತೀವಲ್ಲ, ಹಂಗೆ ಅನ್ಬಾರ್ದು. ಯಾಕಂದರೆ ಅವ್ರ ಲಿಮಿಟ್ ಅಷ್ಟೇ, ನನ್ನ ಮತ್ತು ಅವರ ಲಿಮಿಟು ಓನ್ಲಿ ಕೆಲಸ ಇದ್ದಾಗ ಮಾತಾಡ್ತೀವಿ ಅಷ್ಟೇ, ಅದ್ರಲ್ಲಿ ತಪ್ಪೇನೂ ಇಲ್ಲ. ಓಕೆ, ಒಂದು ವೇಳೆ ಅವರು ಮಾಡಿ ಕೊನೆಗೆ ಆ ನಿರೀಕ್ಷೆ ಸುಳ್ಳಾದಾಗ ಏನು ಹೇಳ್ತಾರೆ, ಅವರಿಂದ ನೀನು ಹೆಚ್ಚು ನಿರೀಕ್ಷೆ ಮಾಡಬಾರ್ದು. ಒಂದು ವೇಳೆ ನೀನೇನಾದರೂ ಅವ್ರ ಮೇಲೆ ಹೆಚ್ಚು ನಿರೀಕ್ಷೆ ಇಟ್ಕೊಂಡು ಅದು ಸುಳ್ಳಾದಾಗ ಅದಕ್ಕೆ ಹೊಣೆ ನಿನ್ನ ಮೇಲೆ ಹಾಕ್ಬಿಡ್ತಾರೆ ಸಮ್ಟೈಮ್ಸ್ ಪೀಪಲ್ಗಳು. ನೀನು ನೀನೇನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ನೆನಪಲ್ಲಿಟ್ಕೋ. ಅಂದರೆ ಅಷ್ಟೇ ಇರೋದು, ನೀನು ಇನ್ನೇನು ಹೆಚ್ಚಿಗೆ ಅವ್ರ ಹತ್ರ ನಿರೀಕ್ಷೆ ಮಾಡೋಕ್ಕೂ ಆಗಲ್ಲ. ನೀನೇನಾದ್ರು ಹೆಚ್ಚು ನಿರೀಕ್ಷೆ ಮಾಡಿದ್ರೆ ನಿನ್ನನ್ನೇ ಬ್ಲೇಮ್ ಮಾಡಿಬಿಡ್ತಾರೆ. ಎಲ್ಲಿಯವರೆಗೆ ಸಂಬಂಧವನ್ನು ಉಳಿಸಲು ಸಾಧ್ಯವೋ ಅಲ್ಲಿಯವರೆಗೆ ಅವರಿಗೆ ಅರ್ಥ ಮಾಡಿಸುವ ಪ್ರಯತ್ನ ಮಾಡು. ಎಲ್ಲಿವರೆಗೂ ಸಂಬಂಧ ಉಳಿಸ್ಬೇಕು ಅಂತ ನಿನಗೆ ಅನ್ಸುತ್ತೋ ಅಲ್ಲಿವರೆಗೂ ನೀನು ಅವ್ರಿಗೆ ನಿನ್ನನ್ನು ಅರ್ಥ ಮಾಡಿಸ್ಕೊ. ಆದರೆ ಯಾಕೋ ಈ ಸಂಬಂಧ ಅರ್ಥ ಮಾಡಿಸೋದಕ್ಕಿಂತ ಮೀರಿ ಹೋಗ್ತಾ ಇದೆ ಅಂತ ಅಂದಾಗ, ಯಾವಾಗ ಅದು ನಿನ್ನ ನೆಮ್ಮದಿಯನ್ನು ಹಾಳು ಮಾಡ್ತಾ ಇದೆ ಅನ್ಸುತ್ತೆ, ಆಗ ನೀನು ವಿವರಿಸಿ ಪ್ರಯೋಜನ ಇಲ್ಲ, ಇನ್ನೇನು ಎಕ್ಸ್ಪ್ಲೇನ್ ಮಾಡೋ ಅಗತ್ಯ ಇಲ್ಲ, ಸುಮ್ಮನಾಗ್ಬಿಡು. ಎಲ್ಲರ ಕಥೆಯಲ್ಲೂ ನೀನು ಮುಖ್ಯ ಪಾತ್ರ ಆಗಬೇಕು, ಎಲ್ಲರ ಸ್ಟೋರಿಯಲ್ಲೂ ನಾನೇ ಮುಖ್ಯ ಪಾತ್ರ ಆಗಬೇಕು ಅನ್ನೋದನ್ನು ಸೈಡಿಗೆ ಇಟ್ಬಿಡು. ಸಮ್ಟೈಮ್ಸ್ ಎಲ್ಲರ ಸ್ಟೋರಿಯಲ್ಲೂ ನಾವು ಮೇನ್ ರೋಲ್ ಅಲ್ಲಿ ಇಲ್ಲ ಅಂದರೂ ಕೂಡ ಸೈಡ್ ರೋಲ್ ಇರುತ್ತೆ. ಓಕೆ, ಒಂದು ಕ್ಷಣ ಬಂದು ಹೋಗೋ ಅಂಥ ರೋಲ್ ಸಿಗ್ಬೋದು ನಮಗೆ. ಸೊ ಅದನ್ನು ನೀನು ಅಕ್ಸೆಪ್ಟ್ ಮಾಡ್ಕೋ. ಹಾಗೆ ಕೆಲವ್ರು ನಿನ್ನ ಲೈಫಲ್ಲಿ ಅವ್ರು ನಿನಗೆ ಮೇನ್ ರೋಲ್ ಆಗೇ ಬರಬೇಕು ಅಂತ ಇಲ್ಲ, ಅವರು ನಿನ್ನ ಲೈಫಲ್ಲಿ ಸೈಡ್ ರೋಲ್ ಆಗಿ ಬಂದು ಹೋಗ್ತಾರೆ, ಅದನ್ನು ನೀನು ಅಕ್ಸೆಪ್ಟ್ ಮಾಡ್ಕೋ ಅಂತ ಇಲ್ಲಿ ಹೇಳ್ತಾ ಇರೋದು. ಇನ್ನು ಕೆಲವರು ಪರಿಚಿತರು ಅಷ್ಟೆ, ಅವರ ಮೊಬೈಲ್ ನಂಬರ್ ನಿನ್ನ ಫೋನ್ನಲ್ಲಿರುತ್ತೆ, ಆದರೆ ಯಾವತ್ತೂ ಕಾಲ್ ಮಾಡಿರಲ್ಲ. ಹಾಗಂತ ಆ ನಂಬರ್ ಡಿಲೀಟ್ ಕೂಡ ಮಾಡಲ್ಲ. ಅಂಥವರ ಬಗ್ಗೆ ಹೆಚ್ಚು ತಲೆ ಕೆಡ್ಸ್ಕೊಳಕ್ಕೆ ಹೋಗಲೇಬೇಡ. ಅದೊಂದು ಫೇಮಸ್ ಮಾತಿದೆ, ನಿನಗೆ ನಿ ನನ್ನಿಂದ ಏನಾದರೂ ಸಮಸ್ಯೆ ಎಂದಾದರೆ ನನಗೆ ಮೆಸೇಜ್ ಮಾಡಿ ಕೇಳು, ಕೇಳಲು ಹಿಂಜರಿಯಬೇಡ. ನನ್ನಿಂದ ನಿನಗೇನಾದರೂ ಪ್ರಾಬ್ಲಮ್ ಆದರೆ ನನಗೇ ಫೋನ್ ಮಾಡಿ ಕೇಳು, ಏನೂ ಹಿಂಜರ್ಕೋಬೇಡ. ಒಂದು ವೇಳೆ ನಿನ್ನ ಬಳಿ ನನ್ನ ನಂಬರ್ ಇಲ್ಲ ಅಂದರೆ ಬಹುಶಃ ನನ್ನಿಂದ ಸಮಸ್ಯೆ ಬರೋ ಅಷ್ಟು ಹತ್ತಿರದವನು ನೀನೂ ಅಲ್ಲ ನಾನೂ ಅಲ್ಲ ಅಂತ. ಅದರ ಅರ್ಥ ಏನಂದರೆ, ನಿನಗೇನಾದ್ರು ಪ್ರಾಬ್ಲಮ್ ಆದರೆ ಕಾಲ್ ಮಾಡು ನನಗೆ, ನನ್ನಿಂದ ನಿನಗೇನಾದ್ರು ಪ್ರಾಬ್ಲಮ್ ಆದರೆ ನನಗೇ ಮಾಡಿ ಹೇಳು, ನೀನು ಮುಜುಗರ ಪಡ್ಕೊಬೇಡ. ಇನ್ ಕೇಸ್ ನಿನ್ನ ಹತ್ರ ನನ್ನ ನಂಬರೇ ಇಲ್ಲ ಅಂತ ಅಂದರೆ, ಅಂದರೆ ಏನಾದ್ರು ಪ್ರಾಬ್ಲಮ್ ಆದಾಗ ನೀನು ನಂಬರೇ ಡಿಲೀಟ್ ಮಾಡಿಬಿಟ್ರೆ ನೀನು ನನಗೆ ಅಷ್ಟು ಹತ್ತಿರದವನು ಅಲ್ಲ, ನಾನು ನಿನಗೆ ಅಷ್ಟು ಹತ್ತಿರದವರಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣ ಅಂತ. ಇಷ್ಟು ಮೆಚ್ಯೂರ್ಡ್ ಸೆಂಟೆನ್ಸ್ ಅಲ್ವಾ? ಇದೊಂದು ಮಾತು ಎಲ್ಲವನ್ನೂ ಹೇಳುತ್ತೆ. ಬದುಕಿನ ಬಹುತೇಕ ಜನ ಎಲ್ಲ ಸಮಸ್ಯೆಗಳಿಗೆ ಬಹುದೊಡ್ಡ ಪರಿಹಾರ ಎಂದರೆ ಬಹುಶಃ ಅದು ಪ್ರೀತಿ ಮಾತ್ರ. ಅಂತಹದೊಂದು ಪರಿಶುದ್ಧವಾದ ಪ್ರೀತಿ ಸಿಕ್ಕರೆ ಜೀವನ ಸುಖವಾಗಿರುತ್ತೆ. ಆ ಪ್ರೀತಿಯಲ್ಲಿ ಎಲ್ಲವೂ ಇರುತ್ತೆ. ಪ್ರೀತಿ ಅಂತ ಅಂದರೆ ಪರಿಶುದ್ಧವಾದ ಪ್ರೀತಿ ನಮಗೆ ಸಿಕ್ ಸಿಕ್ಕೋದು ಬಹಳ ಜನ್ಮಗಳ ಪುಣ್ಯ ಮಾಡಿರಬೇಕು. ಪರಿಶುದ್ಧವಾದ ಪ್ರೀತಿ ಸಿಕ್ಕಿದ್ರೆ ಜೀವನ ಯಾವತ್ತೂ ಸುಖವಾಗಿರುತ್ತೆ. ಆ ಪ್ರೀತಿಯಲ್ಲಿ ಎಲ್ಲವೂ ಇದೆ. ಸಿಟ್ಟು, ಜಗಳ, ನಿರೀಕ್ಷೆ, ನಾಟಕ, ತಮಾಷೆ, ನಗು, ಅಳು, ವಿಷಾದ, ವಿವಾದ, ಭರವಸೆ ಎಲ್ಲವೂ. ಏನೇನು ಹೇಳಬಹುದೋ ಎಲ್ಲವೂ. ಆದರೆ ಅವೆಲ್ಲಕ್ಕಿಂತ ಹೆಚ್ಚಾಗಿ ಅಲ್ಲಿ ಪ್ರೀತಿ ಇರುತ್ತೆ. ಈ ಪ್ರೀತಿ ಇದೆ ಎನ್ನುವ ನಂಬಿಕೆ ಇರುತ್ತೆ. ದೇವರ ಮೇಲೂ ಸಿಟ್ಟಾಗಬಹುದು, ಜಗಳ ಆಡಬಹುದು, ಯಾಕೆ ಎಲ್ಲ ಕಷ್ಟ ನನಗೆ ನೀಡ್ತೀಯಾ ಅಂತ ಕೂಗಾಡಬಹುದು. ಆದರೆ ಏನೇ ಆದರೂ ಅಲ್ಲೊಂದು ಪ್ರೇಮ ಇದೆ. ಆ ಪ್ರೇಮದಲ್ಲಿ ನಂಬಿಕೆ ಇದೆ. ಎಷ್ಟೋ ಲಕ್ಷ ಸಾಲ ಮಾಡಿಕೊಂಡು ಬೇಸರದಲ್ಲಿದ್ದಾಗ ಪ್ರೀತಿ ಏನು ಮಾಡುತ್ತೆ ಅಂತ ನಿಮ್ಗನ್ಸ್ಬೋದು. ಸಾಲ ತೀರಿಸಲು ಆ ಪ್ರೀತಿ ಕೆಲಸ ಮಾಡದೇ ಇರ್ಬೋದು, ಆದರೆ ಆ ಸಾಲ ತೀರಿಸಲು ಧೈರ್ಯ ಕೊಡುತ್ತೆ ಆ ಪ್ರೀತಿ. ಹೊಸ ದಾರಿಯ ಬೆಳಕಾಗತ್ತೆ, ಆತ್ಮವಿಶ್ವಾಸವನ್ನು ತುಂಬತ್ತೆ ಆ ಪ್ರೀತಿ. ತುಂಬ ಜನ ಹೇಳ್ತಾರೆ ಗೊತ್ತಾ ಗೊತ್ತಾ ನಾನು ಸೋತ್ರೂ ಕೂಡ ನೀನು ನನ್ನ ಜೊತೇಲಿರು ಸಾಕು. ಈಗ ಗಂಡ ಏನಾದರೂ ಬಿಸ್ನೆಸ್ಸಲ್ಲಿ ಲಾಸ್ ಆದರೆ ನೀನೊಬ್ಳು ನನಗೆ ಸಾಥ್ ಕೊಡು ಸಾಕು, ಜಸ್ಟ್ ನೀನು ಮಾರಲ್ ಸಪೋರ್ಟ್ ಆಗಿರು ಸಾಕು, ನಾನು ಏನಾದರೂ ಗೆಲ್ತೀನಿ ಅಂತ. ಹಾಗೆ ಹೆಣ್ಣು ಹೇಳ್ತಾರೆ, ಏನಾದರೂ ಒಂದು ಪ್ರಾಬ್ಲಮ್ ಆದಾಗ ನೀವೊಬ್ಬರು ನನ್ನ ಜೊತೇಲಿರಿ ಸಾಕು ಅಂತ. ಅಂದರೆ ಅವರೇ ನಿಮಗೆ ಸಪೋರ್ಟ್ ಮಾಡೋದು ಬೇಡ, ಅವರೇ ನಿಮಗೆ ದುಡ್ಡು ದುಡ್ಸ್ಕೊಡೋದು ಬೇಡ, ಅವರೇ ನಿಮಗೆ ದುಡ್ಡು ಕೊಡೋದು ಬೇಡ, ನಿಮ್ಮ ಅವರ ಪ್ರೀತಿ ಒಂದು ಸಾಕು. ಸಿ ಅಗೇನ್ ಇದು ನನ್ನ ಲೈಫಲ್ಲಿ ಆಗಿದ್ದು ಅಂಥದ್ದು. ನನ್ನ ಬಿಸ್ನೆಸ್ಸಲ್ಲಿ ನಂಗೆ ಪ್ರಾಬ್ಲಮ್ ಆದಾಗ ನಾನು ನನ್ನ ಹಸ್ಬೆಂಡ್ ಹತ್ರ ಇದನ್ನು ಹೇಳಿದ್ದೆ, ನಿಮ್ಮಿಂದ ನಾನು ಯಾವ ಅಮೌಂಟು ನಿರೀಕ್ಷೆ ಮಾಡಲ್ಲ, ನಿಮ್ಮಿಂದ ನನಗೆ ಯಾವ ಫಿನಾನ್ಷಿಯಲ್ ಸಪೋರ್ಟು ಬೇಡ, ಏನಾಗಿದೆ ಅದಕ್ಕೆ ನಾನೇ ಕಾರಣ, ಅದಕ್ಕೆ ನಾನೇ ಜವಾಬ್ದಾರಿ, ಅದಕ್ಕೆ ನಾನೇ ಹೊಣೆ, ಅದಕ್ಕೆ ನಾನೇ ರೆಸ್ಪಾನ್ಸಿಬಿಲಿಟಿ ತೊಗೊಳ್ತೀನಿ, ನಾನೇ ಅದನ್ನು ಸಾರ್ಟ್ ಔಟ್ ಮಾಡ್ತೀನಿ. ಆದರೆ ನಿಮ್ಮಿಂದ ನಾನು ಎಕ್ಸ್ಪೆಕ್ಟ್ ಮಾಡೋದಿಷ್ಟೆ, ಪ್ಲೀಸ್ ನನಗೆ ಎಮೋಷ್ನಲಿ ಎಮೋಷ್ನಲಿ ಸಪೋರ್ಟ್ ಮಾಡಿ ಸಾಕು ಅಂತ ನಾನು ಅವ್ರ ಹತ್ರ ಮಾತಾಡಿದ್ದೆ. ಅಂದರೆ ಪದೇ ಪದೇ ನೀವು ಎಲ್ಲರ ಥರ ಚುಚ್ಚಿ ಮಾತಾಡೋದು, ಎಲ್ಲರ ಥರ ನೀವು ಪದೇ ಪದೇ ನನಗೆ ಅದನ್ನೇ ನೆನಪು ಮಾಡೋದು ಮಾಡಬೇಡಿ. ಆಗಿದೆ, ಅದು ತಪ್ಪು ಅಂತ ನೀವು ನಂಗೆ ಪದೇ ಪದೇ ಹೇಳೋ ಅಗತ್ಯ ಇಲ್ಲ, ಅದು ತಪ್ಪು ಅಂತ ಗೊತ್ತಾಗ್ಬಿಟ್ಟಿದೆ. ಸೊ ಈಗ ನೀವು ಮಾಡಬೇಕಾಗಿರೋದಿಷ್ಟೇ, ನಂಗೆ ಎಮೋಷ್ನಲಿ ಸಪೋರ್ಟ್ ಮಾಡಿ, ನಾನು ಮಾಡೋ ಏನು ಮಾಡೋಕ್ಕೆ ನಾನು ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕೆ ಹೋಗ್ತಿದ್ದೀನಿ, ಅದಕ್ಕೆ ನೀವು ನನಗೆ ಭಾವನಾತ್ಮಕವಾಗಿ ಮಾನಸಿಕವಾಗಿ ಸಪೋರ್ಟ್ ಮಾಡಿ ಸಾಕು, ಆ ಪ್ರೀತಿ ಸಾಕು ನನಗೆ ಅಂತ. ಸೊ ನಾವು ಅಂದ್ಕೊಳ್ತೀವಿ ಪ್ರೀತಿಯಿಂದ ಸಾಲ ತೀರ್ಸೋಕ್ಕಾಗಲ್ಲ ಅಂತ. ಹೌದು, ಆದರೆ ಪ್ರೀತಿಯಿಂದ ಧೈರ್ಯ, ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಮ ನಮಗೊಂಥರ ಖಾಲಿಯಾದಂಥ ಪೆಟ್ರೋಲ್ ಏನು ಹೇಳ್ತಾರೆ ಟ್ಯಾಂಕ್ಗೆ ಮತ್ತೆ ರೀಫಿಲ್ ಮಾಡ್ದಂಗೆ ಆಗುತ್ತೆ ಪ್ರೀತಿ ಅನ್ನೋದು. ಓಕೆ, ನೀವು ಅಷ್ಟೇ, ಎಷ್ಟೋ ಜನ ಹಸ್ಬೆಂಡ್ಗಳು ಅವ್ರ ಬಿಸ್ನೆಸ್ಸಲ್ಲಿ ಸೋತಾಗ ಅವ್ರ ಜೊತೇಲಿ ನಿಂತ್ಕೊಳ್ಳಿ. ಅವ್ರೇನೋ ತಪ್ಪು ಮಾಡಿದಾಗ ಆಯಿತು ಬಿಡು, ಪರವಾಗಿಲ್ಲ, ತಪ್ಪಾಗಿದೆ ಅಂತ ಸುಮ್ಮನೆ ಅವ್ರ ಜೊತೇಲಿ ನಿಂತ್ಕೊಳ್ಳಿ. ಅದರಿಂದ ಅವ್ರು ಹೊರಗೆ ಬರ್ತಾರೆ. ಪರಸ್ಪರ ಪ್ರೀತಿ ಇದ್ದರೆ ಪರಸ್ಪರ ಡೆವಲಪ್ಮೆಂಟ್ ಆಗುತ್ತೆ. ಓಕೆ, ಇಲ್ಲಿ ಸೋತರೆ ಪ್ರೀತಿಗೆ ಸೋಲ್ಬೇಕು, ಸೋತರೆ ಪ್ರೀತಿಯಿಂದನೇ ಸೋಲ್ಬೇಕು. ನೋಡಿ, ಅಕ್ಸೆಪ್ಟ್ ಮಾಡ್ತೀರಾ? ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡಿ. ಅಕ್ಸೆಪ್ಟ್ ಅಂದರೆ ನೀವು ಸೋಲ್ಬೇಕಾ? ಪ್ರೀತಿಯಿಂದನೇ ಸೋಲಿ. ಪ್ರೀತಿ ಅನ್ನೋದು ಒಂದು ಭಾವನೆ, ಅದಕ್ಕೆ ಮಿತಿ ಇಲ್ಲ. ಅದು ಇನ್ನೊಬ್ಬರ ಮೇಲೆ ಅವಲಂಬಿತ ಆಗಿರುವಂಥದ್ದಲ್ಲ. ನಿನ್ನೊಳಗೆ ಇರುವಂತಹ ಭಾವನೆ, ಅದು ನಿನ್ನ ಸ್ವಂತದ್ದು, ಅದರಲ್ಲಿ ಇನ್ನೊಬ್ಬರ ಕೈವಾಡ ಇರೋದಿಲ್ಲ. ಆ ನಿನ್ನ ಆಸ್ತಿಯನ್ನು ಇನ್ನೊಬ್ಬರ ಹೆಸರಿಗೆ ಬರೆದು ಹೆಸರಿಗೆ ಎಂದೂ ಬರೆಯಲು ಬೇಡ. ಜೀವನದ ಅತ್ಯಂತ ನಿಸ್ವಾರ್ಥ ಭಾವನೆ ಅದು. ಕೆಲವರು ಪ್ರೀತಿಯಲ್ಲಿ ಸೋಲುತ್ತಾರೆ, ಕೆಲವರು ಪ್ರೀತಿಗಾಗಿ ತಮ್ಮ ಜೀವನದ ಕನಸುಗಳನ್ನು, ಆಸೆಗಳನ್ನೇ ತ್ಯಾ ತ್ಯಾಗ ಮಾಡುತ್ತಾರೆ. ಆದರೆ ಈ ಎಲ್ಲ ಎಲ್ಲದಕ್ಕೂ ಒಂದು ಸತ್ಯವಿದೆ. ಪ್ರೀತಿಯಿಂದ ಸೋತರು, ಪ್ರೀತಿಗಾಗಿ ತ್ಯಾಗ ಮಾಡಿದರೂ ಅದು ಸೋಲು ಅಲ್ಲ. ಬ್ಯೂಟಿಫುಲ್ ಆಗಿದೆ ಅಲ್ಲ? ಪ್ರೀತಿ ಅನ್ನೋದೇ ಒಂದು ಭಾವನೆ, ಅದಕ್ಕೆ ಮಿತಿ ಇಲ್ಲ. ನಮ್ಮ ಪ್ರೀತಿ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು. ನಮ್ಮ ಪ್ರೀತಿ ಅದು ನಮ್ಮ ಭಾವನೆ, ಅದು ನಮ್ಮ ಆಸ್ತಿ. ಅದನ್ನು ಬೇರೆಯವರ ಹೆಸರಿಗೆ ಬರೆದು ಅಯ್ಯೋ ನನ್ನ ಪ್ರೀತಿ ಯಾರೋ ತೊಗೊಂಡು ಹೋಗ್ತಿದ್ದಾರೆ ಅನ್ನೋ ನೋವಿಗೆ ಹೋಗಬಾರ್ದು. ಯಾಕಂದರೆ ಅದು ನಿಷ್ಕಲ್ಮಶವಾದ ಭಾವನೆ ಆಗಿರಬೇಕು, ಅದು ನಮ್ಮೊಳಗೆ ಇರಬೇಕು. ಆ್ಯಂಡ್ ಪ್ರೀತಿ, ಕೆಲವರು ಪ್ರೀತಿಯಲ್ಲಿ ಸೋಲ್ತಾರೆ, ಕೆಲವರು ಪ್ರೀತಿಗೋಸ್ಕರ ತ್ಯಾಗ ಮಾಡ್ತಾರೆ, ಕೆಲವರು ಪ್ರೀತಿಗೋಸ್ಕರ ತಮ್ಮ ಕನಸುಗಳನ್ನು ಕೈ ಬಿಡ್ತಾರೆ, ಕೆಲವರು ಪ್ರೀತಿಯಲ್ಲೇ ಪ್ರೀತಿ ನೆನಪಿಂದನೇ ಅವರು ಪ್ರೀತಿಯಿಂದ ಜೀವನ ಮಾಡ್ತಾರೆ. ಪ್ರೀತಿಗಾಗಿ ಸೋತರು, ಪ್ರೀತಿಗಾಗಿ ತ್ಯಾಗ ಮಾಡಿದ್ರು ಅದು ಸೋಲೇ ಅಲ್ಲ, because ಪ್ರೀತಿನೇ ಗೆಲುವು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ಕ್ಷಮಿಸೋದಾದರೆ ಪ್ರೀತಿಯಿಂದ ಕ್ಷಮಿಸಿ, ಮರೆಯೋದಾದರೆ ಪ್ರೀತಿಯಿಂದ ಮರೀರಿ ಅಂತ ಹೇಳ್ತಿದ್ದಾರೆ. ಯಾರು? ಮನಸ್ಸು. ಯಾರಿಗೆ? ನಮಗೆ. ಹೌದೋ ಇಲ್ವೋ? ನಮ್ಮ ಮನಸ್ಸು ಕ್ಲಿಯರಾಗಿ ಹಿಂಗೆ ಹೇಳುತ್ತೆ. ನೀವು ಕೂತು ಒಂದು ಸ್ವಲ್ಪ ಕೇಳಿಸ್ಕೊಳ್ಳಿ. ಸಾಕಷ್ಟು ವಿಚಾರಗಳು ಅದು ಡಿಸ್ಕಷನ್ ಮಾಡುತ್ತೆ, ಅದರಲ್ಲೂ ಕರೆಕ್ಟಾಗಿರೋ ಡಿಸಿಷನ್ಸ್ನ ಅದು ಕೊಡುತ್ತೆ. ಸೊ ಓವರಾಲ್ ನಿಮ್ಗೇನು ಅರ್ಥ ಆಯಿತು ಪ್ರೀತಿ ಬಗ್ಗೆ? ಸೊ ಕಮೆಂಟ್ ಮಾಡಿ. ಇನ್ನೂ ಏನೆಲ್ಲ ಅರ್ಥ ಮಾಡಿಸುತ್ತೆ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. Thank you.